Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಈಗ ಒಡವೆ ಅಂಗಡಿಗೆ ಹೋಗ್ತಾ ಇದ್ದೀವಿ. ನಾವೇನು ಪರ್ಚೇಸ್ ಮಾಡ್ತೀವಿ ನಾನು ನಮ್ಮ ಫ್ರೆಂಡು ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ. ಹಾಂ ಫ್ರೆಂಡ್ಸ್, ಹಾಗೆ ಬಂದ್ವಿ ಒಡವೆ ಅಂಗಡಿಗೆ. ನಮ್ಮ ಫ್ರೆಂಡು ಒಡವೆ ತಗೋಬೇಕು ಅಂತ ಹೇಳಿದ್ರು. ಸರಿ, ಅದೇ ರೀತಿ ನೋಡೋಣ, ನಾನು ಹಣ ತಗೊಳ್ಳೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಹಾಗೆ ಒಡವೆ ಅಂಗಡಿಗೆ ಬಂದು ನೋಡ್ತಾ ಇದ್ದೀವಿ. 4 ಗ್ರಾಮ್ದು ಮತ್ತು 2 ಗ್ರಾಮ್ದು ಎತ್ತಿ ಹಾಕಿ ಅಂತ ಹೇಳಿದ್ರಿ. ನಾನು ಬಂದು 6 ಗ್ರಾಮಲ್ಲಿ ಹೇಳಿದೆ. ನೋಡೋಣ ನೋಡೋಣ, ಸುಮ್ಮನೆ ಗೆಸ್ಸಿಂಗ್ ನೋಡೋಣ ಅಂದ್ಬಿಟ್ಟು ತಗೊಳ್ಳೋಣವಾ ಬೇಡ ಅಂತೇಳ್ಬಿಟ್ಟು, ಚೆನ್ನಾಗಿದೆ ತಗೊಳ್ಳೋಣ ಅಂತಲೇ ಮನಸ್ಸು. ಬಟ್ ಏನಂದರೆ ಬೆಲೆ ಆಗಿರೋ ರೇಟ್ಗೆ ಅವರು ಒಡವೆ ಅಂಗಡಿಯಲ್ಲೇ ಇನ್ನೂ ಒಳ್ಳೊಳ್ಳೆ ಡಿಸೈನ್ಸ್ ತರೋದನ್ನು ಯೋಚನೆ ಮಾಡ್ತಾಯಿದ್ದಾರಂತೆ. ಅವರೇ ಹೇಳ್ತಾರೆ ನಮಗೆ, ಈಗೆಲ್ಲ ಬೆಲೆ ಜಾಸ್ತಿ ಆಗಿಬಿಟ್ಟಿದೆ ಅಮ್ಮ, ಈಗ ನಾವೇ ಒಡವೆ ತರಬೇಕು ಅಂದ್ರೇ ಥಿಂಕ್ ಮಾಡ್ತಾಯಿದ್ದೀವಿ ಅಂತ ಹೇಳ್ತಾಯಿದ್ರು. ಇನ್ನೂ 15 ಡೇಸ್ ಆಗುತ್ತೆ ಇನ್ನೂ ಒಳ್ಳೊಳ್ಳೆ ಡಿಸೈನ್ಸ್ ಬರೋದಕ್ಕೆ ಅಂತ ಹೇಳಿದ್ರು. ಇಲ್ಲಿ ನೋಡಿ ತಾಲಿದೆಲ್ಲ ಎಷ್ಟೆಷ್ಟು ಚೆನ್ನಾಗಿದೆ, ಎಲ್ಲ ದೊಡ್ಡ ದೊಡ್ಡದಾಗಿ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ನಮ್ಮ ಮನೆ ಹತ್ರ ಇರ್ತಕ್ಕಂಥದ್ದೇ ನಿಯರ್ ಬೈ. ಇಲ್ಲಿಂದ ನಮ್ಮ ಮನೆಯಿಂದ ಆರಾಮಾಗಿ ನಡ್ಕೊಂಡೇ ಹೋಗ್ಬೋದು, 1 ಕಿಲೋಮೀಟ್ರ್ ಕೂಡ ಇಲ್ಲ ಅಂದ್ಕೊಳ್ಳಿ ಅಷ್ಟೇ. ನೋಡಿ ನಿಮ್ಗೆ ಇನ್ನೊಂದು ತೋರಿಸ್ತೀನಿ ಡಾಬು. ಇದು ಹತ್ತತ್ರ ಸುಮಾರು ಎಷ್ಟಿರ್ಬೋದು ಹೇಳಿ, 8 lakh ಅಂತೆ ಈ ಡಾಬು. ಇದು ಲೇಡೀಸ್ ಹಾಕೋದು. ಅಂದರೆ ಏನು ಹೇಳೋದು ಅಂದರೆ ಒಳ್ಳೊಳ್ಳೆ ಸ್ಯಾರಿಗೆಲ್ಲ ಕ್ಲೀನಾಗಿ ಕಟ್ಕೊಳ್ಳೋದು. ನಾನು ದೇವ್ರಿಗೆ ಅಂದ್ಕೊಂಬಿಟ್ಟಿದ್ದೆ ಸ್ಟಾರ್ಟಿಂಗು, ಇದು ದೇವ್ರಿಗಲ್ಲಂತೆ ಹೆಣ್ಮಕ್ಳಿಗೆ ಅಂತ ಹೇಳಿದ್ರು. 8 lakh ಅಂತ ಹೇಳಿದ್ರು. ಸೈಲೆಂಟಾಗಿ ಆ ಕಡೆ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಸೈಲೆಂಟಾಗಿ ಸುಮ್ಮನೆ ಆಗೋದೆ. 8 ಲಕ್ಷಕ್ಕೆ ಬೇರೆ ಒಡವೆ ನೋಡ್ಬೋದು, ಇದನ್ನು ಹಾಕ್ಕೊಂಡು ಯಾರು ಸುತ್ತಾರೆ ಅಂತ. ಬಟ್ ತಾವು ಹೇಳಿದ್ದಾರೆ, ಆರ್ಡ್ರ್ ಕೊಟ್ಟಿದ್ರಂತೆ, ಇವ್ರು ರೆಡಿ ಮಾಡಿ ಇಟ್ಟಿದ್ದಾರೆ, ಕಸ್ಟಮರ್ಗೋಸ್ಕರ ವೆಯ್ಟಿಂಗಲ್ಲಿದ್ದಾರೆ. ನೋಡಿ ಫ್ರೆಂಡ್ಸ್, ಈಗ ಕೂಡ ಗೋಲ್ಡ್ ರೇಟ್ ಇಷ್ಟಾಗಿನೂ 8 lakh ಕೊಟ್ಟು ಡಾಬ್ ತಗೊಳ್ಳೋರು ಇದ್ದಾರೆ. ಕಾರಣ ಮನಿ ಸೇವಿಂಗ್ ಅಲ್ವಾ. ನನಗೆ ಅದೊಂದು ಖುಷಿ ಆಯಿತು. ಸರಿ ಓಕೆ ಅಂತೇಳಿ ನೋಡಿ ಡಿಸೈನ್ಸ್ ಎಲ್ಲ ಚೆನ್ನಾಗಿದೆ, ಹತ್ರ ತೋರಿಸ್ತಾ ಇದ್ದೀನಿ ನೋಡಿ, ಝೂಮ್ ಮಾಡಿ, ಚೆನ್ನಾಗಿದೆ ಡಿಸೈನ್ ಎಲ್ಲ. ಈಗ ಬಂದು 1 ಗ್ರಾಮ್ ತಗೊಳ್ಳೋದಕ್ಕೆ ಜನ ಹಿಂದೆ ಮುಂದೆ ಯೋಚನೆ ಮಾಡೋಂತಹ ಪರಿಸ್ಥಿತಿ ಬಂದ್ಬಿಡ್ತು ಫ್ರೆಂಡ್ಸ್. ಈಗ ಎಷ್ಟಿದೆ ಗೊತ್ತಾ, 9295 ರೂಪಾಯಿ ಇದೆ 1 ಗ್ರಾಮು. ವೇಸ್ಟೇಜು ಕೂಲಿ ಎಲ್ಲ ಸೇರಿ 9295 ರೂಪಾಯಿ. 14% GST ಹಿಡಿತಾರೆ. ಅಯ್ಯೋ ಏನು ಹೇಳೋದು ಅಂತಲೇ ಗೊತ್ತಾಗ್ತಾಯಿಲ್ಲ ಫ್ರೆಂಡ್ಸ್, ಅಷ್ಟೊಂದು ರೇಟು. ನೆಕ್ಸ್ಟ್ ಬಂದು ನೋಡಿ 8300 ರೂಪಾಯಿ ಇದೆ 1 ಗ್ರಾಮು 916. ಕೂಲಿ ವೇಸ್ಟೇಜ್ ಎಲ್ಲ ಸೇರಿ ನಮಗೆ 9295 ರೂಪಾಯಿ ಹೇಳ್ತಾ ಇದ್ದಾರೆ 1 ಗ್ರಾಮು. ಏನು ಅವ್ರ ಪಾಪ ನನ್ನ ಫ್ರೆಂಡು ನನ್ನ ಜೊತೆ ಬಂದಿದ್ಲು, ಎಲ್ಲ ನೋಡ್ತಾ ಇದ್ದಾಳೆ ಯಾವ್ದು ತಗೊಳ್ಳೋದು ಯಾವ್ದು ಇದು ಮಾಡೋದು ಅಂತ. ಸರಿ ಅಂತೇಳ್ಬಿಟ್ಟು ಅವರೂ ತಗೊಂಡ್ರು.
ನಾನು ತಗೊಂಡೆ, ಅದು ಯಾವುದು ಅಂತ ನಾನು ನಿಮಗೆ ತೋರಿಸ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, ಸರ್ಪ್ರೈಸ್ ಆಗಿರುತ್ತೆ ನಿಮಗೆ. ಇದೆಲ್ಲ ನೋಡ್ತಾ ಇದ್ದೀವಿ, ಡಿಸೈನ್ಸ್ ಯಾವ್ದು ಚೆನ್ನಾಗಿದೆ ಯಾವುದು ಇದು ಅಂತ ನೋಡ್ತಾ ಇದ್ದೀವಿ. ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ಸೂಪರಾಗೇ ಇದೆ. ಬಟ್ ಬೆಲೆನೂ ಅಷ್ಟೇ ಇದೆ. ಆದರೆ ನಾವು ಈ ಅಂಗಡಿಗೆ ಹೋಗಿದ್ದ ಅಂಗಡಿಯಲ್ಲಿ ಜಾಸ್ತಿ ಕಲೆಕ್ಷನ್ಸ್ ಇರ್ತಾಯಿತ್ತು, ಜಾಸ್ತಿ ಬಾಂಬೆ ಡಿಸೈನ್ಸ್ ಎಲ್ಲ ಇರ್ತಾಯಿತ್ತು. ಬಟ್ ಈಗ ಅವ್ರು ಅಷ್ಟೊಂದು ತಂದಿಲ್ಲ. ಯಾಕೆ ಅಂದರೆ ಬೆಲೆ ಜಾಸ್ತಿ ಆಗ್ತಾಯಿದೆ, ಏನಂತ ತರೋದಮ್ಮ, ಕಸ್ಟಮರ್ಸ್ಗಳು ಅಂಗಡಿಗೆ ಬರೋದಿಲ್ಲ ಅಂತಾರೆ, ಎಲ್ಲಿಂದ ನಾವು ತಂದಿಕ್ಕೊಳ್ಳೋದು, ನಮಗೆ ಕಷ್ಟ ಆಗುತ್ತೆ ಅಂತ ಅವರೇ ಹೇಳ್ತಾರೆ. ಒಡವೆ ಅಂಗಡಿಯಲ್ಲೇ ಅಷ್ಟು ಬೆಲೆ. ನೆಕ್ಸ್ಟ್ ಅಂದರೆ ನೆಕ್ಸ್ಟ್ ದಿನಗಳಲ್ಲಿ ಏನಾದರೂ ಒಡವೆ ಕಮ್ಮಿ ಆಗುತ್ತಾ ಅಂತ ಕೇಳಿದ್ದಕ್ಕೆ ಆಗಲ್ಲ ಅಂತ ಇದ್ದಾರೆ ಅವರು. ಇನ್ನೂ ಜಾಸ್ತಿ ಹೈ ರೇಟೇ ಆಗುತ್ತೆ ಹೊರತು ಕಮ್ಮಿ ಕಮ್ಮಿ ರೇಟ್ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಏನಕ್ಕೆ ಇಷ್ಟೊಂದು ಬೆಲೆ ಆಯಿತು ಅಂದರೆ ಈಗ ಚಿನ್ನಗಳೇ ಸಿಗ್ತಾ ಇಲ್ವಂತೆ. ಜಾಸ್ತಿ ಚಿನ್ನದ ಅಂಶನೇ ಭೂಮಿಯಲ್ಲಿ ಕಮ್ಮಿ ಆಗಿಬಿಟ್ಟಿದೆ. ಎಷ್ಟೋ ಇದರಲ್ಲಿ ಗಣಿಗಳಲ್ಲಿ ಚಿನ್ನಗಳೇ ಸಿಗ್ತಾ ಇಲ್ಲ, ಅದರಿಂದನೇ ಹೈ ರೇಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹೊರದೇಶದಲ್ಲಿ ಮುಚ್ಚಿಕ್ಕಿರ್ತಕ್ಕಂತಹ ಚಿನ್ನವನ್ನು ತೆಗೆದ್ರೇ ಮುಗೀತು ಕತೆ. ನಮ್ಮ ಇಂಡಿಯಾದಿಂದ ಎತ್ಕೊಂಡೋಗಿ ಕೊಳ್ಳೆ ಹೊಡ್ಕೊಂಡು ಹೋದ್ರಲ್ಲ ಆಗಲ್ಲ, ಅದೆಲ್ಲ ಜ್ಞಾಪಕ ಬಂದುಬಿಡ್ತು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ನಾನೇನು ತೊಗೊಂಡೆ, ನನ್ನ ಫ್ರೆಂಡ್ ಏನು ತೊಗೊಂಡ್ಲು ಅಂತ ನಾನು ನಿಮಗೆ ತೋರಿಸ್ತೀನಿ. See you next video. Bye bye.